ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೇಶ್ ಬೂಕನಕೆರೆ. ಕಾಂಗ್ರೆಸ್ ಪಕ್ಷದ ಕುರ್ಚಿ ಕಿತ್ತಾಟ ಯಾವ ಸ್ವರೂಪವನ್ನ ಪಡ್ಕೊಂಡಿದೆ ಅಂತಂದ್ರೆ ನೀವು ಅಂದಾಜು ಕೂಡ ಮಾಡೋಕ್ಕಾಗಲ್ಲ. ಸಿದ್ದರಾಮಯ್ಯ ಹೇಳಿ ಕೇಳಿ ದೇವೇಗೌಡರ ಜೊತೆ ಪಳಗಿದಂತಹ ರಾಜಕಾರಣಿ, ಅಪಾರವಾದಂತಹ ಅನುಭವ ಇರುವ ರಾಜಕಾರಣಿ, ಯಾವ ಸಂದರ್ಭದಲ್ಲಿ ಯಾರಿಗೆ ಯಾವಾಗ ಏನ್ ಸಂದೇಶ ಕೊಡಬೇಕು, ಯಾರ ಹೆಗಲ ಮೇಲೆ ಬಂದೂಕಿಟ್ಟು ಯಾರಿಗೆ ಗುರಿ ಇಡಬೇಕು ಅನ್ನುವಂಥದ್ದು ಚೆನ್ನಾಗಿ ಗೊತ್ತಿರುವಂತಹ ರಾಜಕಾರಣಿ. ಆದರೂ ಕೂಡ ಅವರು ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೊಂಡೇ ಬಿಡ್ತಾರೆ ಅಂತ ಹೇಳಕ್ಕಾಗಲ್ಲ ಈಗಿನ ಪರಿಸ್ಥಿತಿಯಲ್ಲಿ. ಇನ್ನು ಡಿ ಕೆ ಶಿವಕುಮಾರ್ ಅವರು ಕೂಡ ಚತುರ ರಾಜಕಾರಣಿ. ಏನಾದ್ರೂ ಒಂದು ಪಡ್ಕೊಳ್ಬೇಕು ಅಂತಂದ್ರೆ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತೀನಿ ಅನ್ನುವಂಥ ರಾಜಕಾರಣಿ, ಛಲ ಇರುವಂತಹ ರಾಜಕಾರಣಿ. ಅಷ್ಟಿದ್ದೂ ಕೂಡ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಬಿಡ್ತಾರೆ ಅಂತ ಹೇಳಕ್ಕಾಗಲ್ಲ. ಇಬ್ಬರು ಕಿತ್ತಾಟದಲ್ಲಿ ಮೂರನೇವ್ರಿಗೆ ಲಾಭ ಅನ್ನೋದು ನೀವೆಲ್ಲ ಕೇಳೇ ಇರ್ತೀರಿ. ಈ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ನಲ್ಲಿ ಹೀಗೆ ಇಬ್ಬರ ಜಗಳದಲ್ಲಿ ಮೂರನೇವರಿಗೆ ಲಾಭ ಆಗುವ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬಂದ್ಬಿಡ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಮುಖ್ಯಮಂತ್ರಿ ಆಗ್ಬೋದು ಅಂತ ಹೇಳ್ತಾರಲ್ಲ, ಅದು ಕೂಡ ಸಾಧ್ಯ ಆಗ್ತಾ ಇಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಮಧ್ಯಸ್ಥಿಕೆ ವಹಿಸುತ್ತೆ, ಸಮಸ್ಯೆಯನ್ನ ಬಗೆಹರಿಸುತ್ತೆ, ಮುಂದಿನ ತಿಂಗಳು ಆಚೆ ತಿಂಗಳು ಎಲ್ಲವೂ ಸರಿ ಹೋಗುತ್ತೆ ಅಂತ ಹೇಳೋದಾದ್ರೆ ಅದು ಕೂಡ ಸಾಧ್ಯ ಆಗ್ತಿಲ್ಲ. ಅಂತಹ ಸುಳಿವು ಕೂಡ ಸಿಗ್ತಾ ಇಲ್ಲ. ಇನ್ನು ರಾಹುಲ್ ಗಾಂಧಿ ಅವರು ಏನಾದ್ರೂ ಒಂದು ಮಾತು ಹೇಳಿದ್ರೆ, ಯಾವ್ದಾದ್ರು ಒಂದು ತೀರ್ಮಾನವನ್ನ ತೆಗೆದುಕೊಂಡ್ಬಿಟ್ರೆ ಸಿದ್ದರಾಮಯ್ಯ ಸುಮ್ಮನಾಗ್ಬಿಡ್ತಾರೆ, ಡಿ ಕೆ ಶಿವಕುಮಾರ್ ತೆಪ್ಪಾಗ ಆಗ್ಬಿಡ್ತಾರೆ ಅಂತಂದ್ರೆ ಅದು ಕೂಡ ಆಗುವ ಲಕ್ಷಣಗಳು ಇಲ್ಲ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ಪಕ್ಷದ ಈ ಕುರ್ಚಿ ಕಿತ್ತಾಟ ಸಿಕ್ಕಾಪಟ್ಟೆ ಟ್ವಿಸ್ಟ್ಗಳನ್ನ ಪಡ್ಕೊಳ್ತಾ ಇದೆ. ನಾನಾಗ್ಲೇ ಹೇಳ್ದಂಗೆ ಊಹಿಸ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕೆ ಹಿಂಗ್ ಆಗ್ತಿದೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನು Bookanakere Diaryಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವಿನ ಅಧಿಕಾರ ಹಂಚಿಕೆಯ ಕುರಿತು ಇಷ್ಟು ದಿನ ಎಲ್ಲರೂ ಹೇಳ್ತಿದ್ದೇನಪ್ಪಾ ಅಂತಂದ್ರೆ ಹೈಕಮಾಂಡ್ ಇಂಟರ್ವ್ಯೂನ್ ಆಗತ್ತೆ, ಆಗ ಸಮಸ್ಯೆ ಬಗೆಹರುತ್ತೆ ಅಂತ. ಇನ್ಫ್ಯಾಕ್ಟ್ ಸಿದ್ದರಾಮಯ್ಯ ಅವರು ಕೂಡ ಇತ್ತೀಚೆಗೆ ಏನ್ ಹೇಳ್ತಾ ಇದ್ರು ಅಂತಂದ್ರೆ, ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ, ಹೈಕಮಾಂಡ್ ಏನ್ ಹೇಳಿದ್ರು ಕೇಳ್ತೀವಿ ಅಂತ. ಡಿ ಕೆ ಶಿವಕುಮಾರ್ ಮೊದಲಿಂದನೂ ಕೂಡ ಆ ಮಾತನ್ನ ಹೇಳ್ತಿದ್ದಾರೆ. ಹಂಗಂದ ಅರ್ಥ ಹೈಕಮಾಂಡ್ ಎಲ್ಲವನ್ನು ಬಗೆಹರಿಸ್ಬಿಡುತ್ತೆ ಅಂತ ಆಗಿತ್ತು. ಆದ್ರೆ ಈಗ ಆ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕೆ ಅಂದ್ರೆ ಹೈಕಮಾಂಡ್ಗೆ ಈ ಸಮಸ್ಯೆಯನ್ನ ಸೃಷ್ಟಿ ಮಾಡುವವರು ನಾವಲ್ಲ, ಇದು ರಾಜ್ಯ ಕಾಂಗ್ರೆಸ್ ನಾಯಕರೇ ಮಾಡಿಕೊಂಡಿರುವಂತಹ ಗಾಯ, ಕೆರೆದುಕೊಂಡು ಮಾಡಿಕೊಂಡಿರುವಂತಹ ಗಾಯ. ಅವರೇ ಮುಲಾಮಚ್ಕೊಳ್ಳಿ, ಅವರೇ ವಾಸಿ ಮಾಡ್ಕೊಳ್ಳಿ ಅನ್ನುವಂಥ ನಿಲುವಿಗೆ ಬಂದಿದ್ದಾರೆ ಅಂತ ಗೊತ್ತಾಗ್ತಿದೆ. ಹೇಗೆ ಅಂದ್ರೆ, ಮೊದಲಿಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಅಫ್ಕೋರ್ಸ್ ಇಬ್ರದ್ದು ಕ್ಲೇಮ್ ಇತ್ತು, ನಾವು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ. ಎರಡ್ ಸಾವಿರದ ಇಪ್ಪತ್ತ್ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ. ಆಗ ಹೈಕಮಾಂಡ್ ಇಬ್ಬರನ್ನು ಕರೆದು ದೆಹಲಿನಲ್ಲಿ ಮಾತಾಡಿಸಿ ಯಾರ್ಯಾರಿಗೆ ಏನೇನು ಹೇಳಬೇಕು ಅದನ್ನು ಹೇಳಿ ಸಮಾಧಾನಪಡಿಸಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಡಿ ಕೆ ಶಿವಕುಮಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆವರೆಗೆ ಕೆ ಪಿ ಸಿ ಸಿ ಅಧ್ಯಕ್ಷ, ಡಿ ಸಿ ಎಂ, ಅದು ಏಕೈಕ ಡಿ ಸಿ ಎಂ ಮತ್ತು ಅವರು ಕೇಳಿದ ಎರಡು ಪ್ರಮುಖ ಖಾತೆಗಳನ್ನ ಅವರಿಗೆ ಕೊಡೋದು ಅಂತೇಳಿ ತೀರ್ಮಾನವನ್ನ ಮಾಡಿತ್ತು. ಆದರೆ ರಾಜ್ಯ ಕಾಂಗ್ರೆಸ್ ನಾಯಕರು ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅಂತ ಬಿಂಬಿಸಲಿಕ್ಕೆ ಪ್ರಯತ್ನವನ್ನ ಮಾಡಿದರು. ಎರಡೂವರೆ ವರ್ಷಕ್ಕೆ ಅಧಿಕಾರ ಬದಲಾವಣೆ ಆಗತ್ತೆ, ನಾಯಕತ್ವ ಬದಲಾವಣೆ ಆಗತ್ತೆ ಅನ್ನುವಂಥ ಚರ್ಚೆಯನ್ನ ಹುಟ್ಟಾಕಿದ್ರು. ಹೀಗೆ ಹೈಕಮಾಂಡ್ ನಾಯಕರು ಹೇಳಿಲ್ಲದ, ಸೂಚನೆ ನೀಡಿಲ್ಲದ ಅಥವಾ ಮಾಡಿಲ್ಲದ ಬಗ್ಗೆ ರಾಜ್ಯ ಕಾಂಗ್ರೆಸ್ ನಾಯಕರು ಮಾತನಾಡಿದ್ರು, ಸಮಸ್ಯೆಯನ್ನು ಸೃಷ್ಟಿ ಮಾಡಿದ್ರು, ವಿವಾದವನ್ನು ಸೃಷ್ಟಿ ಮಾಡಿದ್ರು. ಈಗ ಅದು ಕಗ್ಗಂಟಾಗಿದೆ, ನಾವ್ಯಾಕೆ ಬಗೆಹರಿಸಬೇಕು ಅನ್ನುವಂಥ ನಿಲುವಿಗೆ ಹೈಕಮಾಂಡ್ ನಾಯಕರು ಬಂದಿದಾರಂತೆ. ಮತ್ತೆ ಇದಕ್ಕೆ ಪೂರಕ ಎನ್ನುವಂತೆ ಇತ್ತೀಚೆಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಈ ಮೂರು ಜನ ಸಭೆ ಮಾಡಿದರೆ, ಸಮಾಲೋಚನೆ ನಡೆಸಿದರೆ, ರಾಜ್ಯ ಕಾಂಗ್ರೆಸ್ನ ಬಗ್ಗೆನೇ ಚರ್ಚೆ ಮಾಡಿದರೆ, ಆದರೆ ತೀರ್ಮಾನವನ್ನ ತೆಗೆದುಕೊಂಡಿಲ್ಲ. ಯಾವ ತೀರ್ಮಾನವೂ ಆಗಿಲ್ಲ. ಅಂದ್ರೆ ಸಿದ್ದರಾಮಯ್ಯ ಅವರನ್ನ ಮುಂದುವರಿಸಬೇಕು ಅಂತಾಗ್ಲಿ ಅಥವಾ ಬೇಡ ಡಿ ಕೆ ಶಿವಕುಮಾರ್ ಅವ್ರಿಗೆ ಅವಕಾಶವನ್ನು ಕೊಡಬೇಕು ಅಂತಾಗ್ಲಿ ಯಾವುದು ಕೂಡ ಆಗಿಲ್ಲ. ಎರಡು ಸಲ ಸಭೆ ಮಾಡಿದರೆ ಎರಡು ಸಲನೂ ಏನೊಂದು ತೀರ್ಮಾನವನ್ನ ತೆಗೆದುಕೊಂಡಿಲ್ಲ. ಯಾಕೆ ಅಂದ್ರೆ ಏನೊಂದು ತೀರ್ಮಾನವನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥ ಮಾಹಿತಿ ಕೂಡ ಇದೆ. ಬಟ್ ಮೂರು ಜನ ಮಾತಾಡಿರುವ ಪೈಕಿ ಒಂದಂಶ ಗೊತ್ತಾಗ್ತಾ ಇದೆ. ಏನಪ್ಪಾ ಅಂತಂದ್ರೆ ಇದು ನಾವು ಸೃಷ್ಟಿಸಿರುವಂತ ಸಮಸ್ಯೆ ಅಲ್ಲ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸ್ವತಃ ಸೃಷ್ಟಿಸಿಕೊಂಡಿರುವಂತ ಸಮಸ್ಯೆ. ಅವರೇ ಗಾಯ ಮಾಡ್ಕೊಂಡಿರೋದ್ರಿಂದ ಅವರೇ ವಾಸಿ ಮಾಡ್ಕೊಳ್ಳಿ ಅನ್ನುವಂಥ ನಿರ್ಧಾರಕ್ಕೆ ಬಂದಿದಾರಂತೆ. ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆಯನ್ನ ನೋಡಿದ್ರೆ ಇದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವ್ರು ಹೇಳಿದ್ದಾರೆ ಇದು ರಾಜ್ಯ ನಾಯಕರೇ ಸೃಷ್ಟಿಸಿಕೊಂಡಿರುವಂತ ಸಮಸ್ಯೆ ಅಂತ. ಅಂದ್ರೆ ಹೈಕಮಾಂಡ್ ಕೈ ಎತ್ತಿದೆ, ನೀವು ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿದೆ. ಇದರಿಂದ ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಕಷ್ಟ ಆಗ್ತಿದೆ. ಯಾಕೆ ಕಷ್ಟ ಆಗ್ತಿದೆ ಅಂತಂದ್ರೆ ಅವ್ರು ಇಷ್ಟು ದಿನ ಏನ್ ಹೇಳ್ತಾ ಇದ್ರು, ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಹೈಕಮಾಂಡ್ ನನ್ನ ಕೆಲಸಕ್ಕೆ ಕೂಲಿ ಕೊಡುತ್ತೆ, ಹೈಕಮಾಂಡ್ ನನ್ನ ಶ್ರಮವನ್ನ ಪುರಸ್ಕರಿಸುತ್ತೆ ಅಂತ. ಆದ್ರೆ ಈಗ ಹೈಕಮಾಂಡ್ ಇದು ನಿಮ್ ಸಮಸ್ಯೆ ಅಂತ ಹೇಳ್ಬಿಟ್ಟಿದೆ. ಇನ್ನು ಸಿದ್ದರಾಮಯ್ಯ ಮೊದಲೆಲ್ಲ ಅವರು ಶಾಸಕರು ಯಾರ ಹೆಸರನ್ನ ಹೇಳ್ತಾರೋ ಅವರು ಮುಖ್ಯಮಂತ್ರಿ ಅಂತ ಹೇಳ್ತಿದ್ರು. ಆದ್ರೆ ಇತ್ತೀಚೆಗೆ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಹೇಳ್ತಿದ್ರು. ಹಾಗಾಗಿ ಈಗ ಹೈಕಮಾಂಡ್ ಅವರ ವಿಷಯದಲ್ಲೂ ಕೂಡ ಕೈ ಎತ್ತಿರೋದ್ರಿಂದ ಸಿದ್ದರಾಮಯ್ಯ ಕೂಡ ಈಗ ಬರೇ ಶಾಸಕರ ಬೆಂಬಲ ಇಟ್ಕೊಂಡು ಆಟವನ್ನ ಆಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಒಂದೊಮ್ಮೆ ಡಿ ಕೆ ಶಿವಕುಮಾರ್ ಈಗ ನಡೆಸ್ತಿರುವಂಥ ಪ್ರಯತ್ನವನ್ನ ಇನ್ನಷ್ಟು ತೀವ್ರಗೊಳಿಸಿ ಅದು ಫಲಿಸಿದರೆ ಆಗ ಸಿದ್ದರಾಮಯ್ಯ ಅವ್ರಿಗೂ ಕಷ್ಟ ಆಗತ್ತೆ. ಅದಕ್ಕೆ ನಾನು ಹೇಳಿದ್ದು, ಸಿದ್ದರಾಮಯ್ಯ ಅವರು ಅವರೇನೇ ಆಟವನ್ನ ಆಡಿದ್ರು, ಯಾವುದೇ ದಾಳವನ್ನ ಓಡಿಸಿದ್ರು, ಎಷ್ಟೆಲ್ಲ ತಂತ್ರಗಾರಿಕೆಯನ್ನ ಮಾಡಿದ್ರು, ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ.
ಹಂಗಂತೇಳಿ ಕಷ್ಟನ ಅಂದ್ರೆ ಕಷ್ಟನ ಮೀನ್ಸ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಸುಲಭನ ಅಂದ್ರೆ ಅದು ಸಾಧ್ಯ ಇಲ್ಲ. ಯಾಕೆಂದ್ರೆ ಇಷ್ಟು ದಿನ ಅವರು ಹೈಕಮಾಂಡ್ ಅವರನ್ನೇ ನಂಬ್ಕೊಂಡಿದ್ದವರು. ಸೊ ಇದರಿಂದ ಸಿದ್ದರಾಮಯ್ಯ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸ್ಕೊಳ್ಳೋದು ಕಷ್ಟ, ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಪಡ್ಕೊಳ್ಳೋದು ಕಷ್ಟ. ಇನ್ನು ಉಳಿದಂತೆ ಇವರಿಬ್ಬರನ್ನ ಬಿಟ್ಟು, ಅಂದ್ರೆ ಇವರಿಬ್ಬರ ಕಿತ್ತಾಟದಲ್ಲಿ ಮೂರನೇವ್ರಿಗೆ ಲಾಭ ಆಗತ್ತಾ ಅಂತಂದ್ರೆ ಅದು ಮಲ್ಲಿಕಾರ್ಜುನ್ ಖರ್ಗೆ ಇರಲಿ, ಪರಮೇಶ್ವರ್ ಅವ್ರಿರ್ಲಿ, ಮತ್ತೊಬ್ರು ಇರಲಿ, ಅವ್ರಿಗೆ ಲಾಭ ಆಗತ್ತಾ ಅಂದ್ರೆ ಹೈಕಮಾಂಡೇ ಹೇಳಿದೆ ನೀವು ಸೃಷ್ಟಿಸ್ಕೊಂಡಿರುವಂತ ಸಮಸ್ಯೆ ಇದು, ನೀವೇ ಬಗೆಹರಿಸ್ಕೊಳ್ಳಿ ಅಂತ. ಹಾಗಾಗಿ ಇವರೇನಾದ್ರೂ ಬಗೆಹರಿಸ್ಕೊಂಡ್ರೆ ಆಗ ಮೂರನೇವ್ರಿಗೆ ಅಲ್ಲಿ ಅವಕಾಶ ಸಿಗುತ್ತೆ. ಸೊ ಅದು ಕೂಡ ಸಾಧ್ಯ ಇಲ್ಲ. ಇನ್ನು ರಾಹುಲ್ ಗಾಂಧಿ ಅವರು ಏನೋ ಒಂದು ನಿರ್ಧಾರ ತೆಗೆದುಕೊಂಡ್ಬಿಟ್ರೆ ಅನ್ನುವಂಥ ಒಂದು ಪ್ರಶ್ನೆನ ನಾನು ರೈಸ್ ಮಾಡಿದೆ ಇಂಟ್ರಡಕ್ಷನ್ ಅಲ್ಲಿ. ರಾಹುಲ್ ಗಾಂಧಿ ಅವರೇ ಸ್ವತಃ ಈಗ ಇದು ಹೈಕಮಾಂಡ್ ತಲೆ ಹಾಕದೇ ಇರುವಂಥ ವಿಷಯ ಅಂತ ಹೇಳಿರೋದ್ರಿಂದ ಒಂದ್ ಸೆಕೆಂಡ್ ರಾಹುಲ್ ಗಾಂಧಿ ನಿರ್ಧಾರ ತೆಗೆದುಕೊಳ್ಳುವಂಥ ಪ್ರಮೇಯ ಬರಲ್ಲ. ಜೊತೆಗೆ ಇವರು ರಾಹುಲ್ ಗಾಂಧಿಗೆ ಹೋಗಿ ಕನ್ವಿನ್ಸ್ ಮಾಡುವಂಥ ಪ್ರಮೇಯ ಪ್ರಮೇಯಗಳು ಕೂಡ ಬರಲ್ಲ. ಫೈನಲಿ ಈಗ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಕೂತ್ಕೊಂಡು ಸೆಟ್ಲ್ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲಿ ಯಾರ್ಯಾರು ಏನೇನು ಬಾರ್ಗೇನ್ ಮಾಡ್ತಾರೆ, ಯಾವ ತಂತ್ರವನ್ನು ಮಾಡ್ತಾರೆ, ಹೇಗೆ ಹೇಗೆ ಒತ್ತಡ ಏರುವಂಥ ಪ್ರಯತ್ನವನ್ನು ಮಾಡ್ತಾರೆ, ಅಥವಾ ಒಬ್ಬರನ್ನೊಬ್ಬರು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ ಅನ್ನೋದ್ರ ಮೇಲೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿತಾರ ಅಥವಾ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರ ಅನ್ನುವಂಥದ್ದು ನಿರ್ಧಾರ ಆಗುತ್ತೆ. ನಾನಾಗ್ಲೇ ಹೇಳ್ದಂಗೆ ಇದು ಸಿಕ್ಕಾಬಟ್ಟೆ ಟ್ವಿಸ್ಟ್ಗಳನ್ನ ತಗೊಳ್ತಾ ಇದೆ ಕಾಂಗ್ರೆಸ್ನ ಕುರ್ಚಿ ಕಿತ್ತಾಟ. ಈಗ ಈ ಹಂತವನ್ನ ತಲುಪಿದೆ, ಮುಂದೆ ಇನ್ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ನೀವು ನಿಮ್ಮ ಅಭಿಪ್ರಾಯನ ತಿಳಿಸಿ. ಒಟ್ಟಾರೆ ಬೆಳವಣಿಗೆ ಬಗ್ಗೆ, ಸಿದ್ದರಾಮಯ್ಯ ಬಗ್ಗೆ, ಡಿ ಕೆ ಶಿವಕುಮಾರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ Bookanakere Diary subscribe ಮಾಡಿ, ಲೈಕ್ ಮಾಡಿ. Thank you.